ಕೋಲಿ ಕಬ್ಬಲಿಗ, ಅಂಬಿಗ, ಬೆಸ್ತ, ಗಂಗಾಮತ ದಂಥ ಪರ್ಯಾಯ ಪದಗಳಿಂದ ಕರೆಯುವ ಸಮುದಾಯವನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆ ಮಾಡುವುದಾಗಿ ಹೇಳಿದ್ದ ಬಿಜೆಪಿ ಸಂಸದ ಡಾಕ್ಟರ್ umesha jadav ಹಾಗೂ ಆ ಪಕ್ಷದ ನಾಯಕರು ಮೋಸ ಮಾಡಿದ್ದಾರೆ, ಅದಕ್ಕೆ ಕ್ಷಮೆಯೇ ಇಲ್ಲ ಎಂದು ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಎಸ್ ಜಮಾದಾರ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹಿಡ್ಕೊಂಡು ಎಲ್ಲ ಘಟಾನುಘಟಿ ನಾಯಕರು ಇವತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರದ ಸಭೆಗಳಲ್ಲಿ ಬಹಿರಂಗವಾಗಿ ಪ್ರತಿಯೊಬ್ಬರೂ ಕೂಡ ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ಈ ಜಾತಿಗಳ ಜನರಿಗೆ ತೊಂದರೆ ಇದೆ, ಇವರೆಲ್ಲರೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಇವತ್ತು ರಾಜಕೀಯವಾಗಿ ಎಲ್ಲ ರಂಗಗಳಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಈ ಜಾತಿಗಳು ಹಿಂದೂ ಇದ್ದಾವೆ, ಇವರಿಗೆ ನಾವು ಎಸ್ ಟಿ ಮಾಡ್ತೇವೆ, ನಮಗೆ ನೀವು ಮತ ಕೊಡ್ರಿ, ಕೇಂದ್ರದಲ್ಲಿ ನಮ್ಮ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದ್ರೆ ನಾವು ಎಸ್ ಟಿ ಮಾಡ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟಂಥ ಏನು ಬಿ ಜೆ ಪಿ ಮೋಸಗಾರರು ಇವತ್ತು ಮತ್ತೆ ನಮ್ಮ ಮುಂದೆ ಮತ ಕೇಳಕ್ಕೆ ಬಂದಿದ್ದಾರೆ. ಬಂಧುಗಳೇ, ಇವತ್ತು ಏನು ಕಲಬುರಗಿ ಲೋಕಸಭೆ ಸದಸ್ಯ umesha jadav ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಕೋಲಿ ಕಬ್ಬಲಿಗ ಸಮಾಜವನ್ನು ಎಸ್ ಟಿಯಲ್ಲೇ ಸೇರಿಸ್ತೀವಿ, ನೀವು ನಮ್ಮ ಮತ ಕೊಡ್ರಿ ಅಂತ ಹೇಳಿ ಏನೋ ಭರವಸೆ ಕೊಟ್ಟಿದ್ರು. ಇವತ್ತು ಕೇವಲ ಅದು ಭರವಸೆಯಾಗಿ ಉಳಿತು. ಐದು ವರ್ಷ ಆದರೂ ಕೂಡ ಅವರು ಎಸ್ ಟಿ ಫೈಲ್ ಎಲ್ಲದ ಏನಾಗ್ಯದ ನೋಡಲಿಲ್ಲ. ಇವತ್ತು ಎಸ್ ಟಿ ಮಾಡಬೇಕಾದ್ರೆ ಏನು ಮಾಡಬೇಕು ನೋಡಲೇ ಇಲ್ಲ. ಇವತ್ತು ಐದು ವರ್ಷ ತನ ಇವತ್ತು ಈ ಸಮಾಜದ ಎಸ್ ಟಿ ವಿಷಯದ ಬಗ್ಗೆ ಮಾತನಾಡದೆ, ಚರ್ಚೆ ಮಾಡದೆ, ಆ ಫೈಲ್ ಎಲ್ಲಿದೆ ಅಂತ ನೋಡಲಾರ್ದೇನೆ ಇವತ್ತು ನಮಗೆ ಅನ್ಯಾಯವನ್ನು ಮಾಡಿದ್ದಾರೆ ಡಾಕ್ಟರ್ umesha jadav, Kalaburagi ಲೋಕಸಭೆ ಸದಸ್ಯ. ಇವತ್ತು ನಾವು ಕೇಳ್ತಾ ಇದ್ದೀವಿ ಅವರಿಗೆ, ನಿಮಗೇನಾದರೂ ನೈತಿಕತೆ ಇತ್ತು ಅಂದರೆ umesha jadav ಅವರೇ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ನಿಮ್ಮ ಭರವಸೆ ನಿಮಗೆ ಈಡೇರಿಸೋಕ್ಕಾಗಲಿಲ್ಲ, ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಆ ಕೆಲಸ ನೀವು ಮಾಡಿಲ್ಲ. ಆದರೆ ನಿನ್ನೆ ಏನು ಚಿತ್ತಾಪುರ ತಾಲೂಕಿನಲ್ಲಿ ಕೆಲವು ಕಾರ್ಯಕ್ರಮದಲ್ಲಿ ಮಾತನಾಡಿದ್ದೀರಿ. ಇಲ್ಲಿ ಇವತ್ತಿನವರೆಗೂ ಎಲೆಕ್ಷನ್ ಡಿಕ್ಲೇರ್ ಆದಮೇಲೆ ಬಾಯಿನೇ ಬಿಚ್ಚಿಲ್ಲ ಕೋಲಿ ಸಮಾಜ ಬಗ್ಗೆ. ಇವತ್ತು ಮೊನ್ನೆ ಮಾತಾಡಿದ್ದಾರೆ. ಏನು ಕೋಲಿ ಸಮಾಜದ ವಿಷಯ ಏನು ಪ್ರಸ್ತಾಪ ಇತ್ತು, ಚರ್ಚೆಗೆ ಬಂದಿತ್ತು ರಾಜ್ಯಸಭೆಯಲ್ಲಿ, ಅಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಆ ಸಭೆಯನ್ನು ತ್ಯಜಿಸಿ ಹೊರಗೆ ಹೋಗಿದ್ದಾರೆ ಅಂಥೇಳಿ ಆರೋಪ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಗೂಬೆ ಕೂಡಿಸೋ ಕೆಲಸ ಮಾಡ್ತಾ ಇದ್ದಾರೆ. ಇದು ಎಂಥ ಡೊಂಗಿತನದ ಮಾತು. ಇವತ್ತು ಏನು ಜಾರ್ಕೋ ಸಲುವಾಗಿ, ಅದರಿಂದ ಪಾರಾಗೋ ಸಲುವಾಗಿ ಇವತ್ತು ಯಾರ ಮೇಲೆ ಡೋಗಿ ಗೂಬೆ ಕೂಡಿಸಿ ಇವತ್ತು ಅವ್ರ ಮೇಲೆ ಆರೋಪ ಮಾಡಿ ನಮ್ಮ ಜನರಿಗೆ ಹೂವು ಕಿವಿಯಾಗ ಹೂವು ಇಡೋ ಕೆಲಸ ಮಾಡ್ತಾ ಇದ್ದಾರೆ ನರಿ ಬುದ್ಧಿ ಹೊಂದಿರುವಂಥ umesha jadav ಅವರು.
ಇವತ್ತು ಉಮೇಶ್ ಜಾಧವ್ ಅವರೇ, ನಿಮ್ಮ ನರಿ ಬುದ್ಧಿ, ನಿಮ್ಮ ಬಣ್ಣದ ಮಾತು ಕೇಳಲಿಕ್ಕೆ ಇವತ್ತು ಕೋಲಿ ಸಮಾಜ ತಯಾರಿಲ್ಲ. ಇವತ್ತೇನು ನೀವು ಹೇಳ್ತಾರಪ್ಪ ಅಂದ್ರೆ ಆ ಚರ್ಚೆಯಲ್ಲಿ ಅವ್ರು ಭಾಗವಹಿಸಲಿ ಅಂತ ಹೇಳ್ತಾರೆ. ಅರೇ ಉಮೇಶ್ ಜಾಧವ್ ಅವರೇ, ನೀವು ಒಬ್ಬ ಲೋಕಸಭೆ ಸದಸ್ಯರು. ಇವತ್ತು ಕೋಲಿ ಸಮಾಜದ ಫೈಲ್ ಲೋಕಸಭೆಯಲ್ಲಿ ಚರ್ಚೆಗೆ ಬರಲಿಲ್ಲ, ರಾಜ್ಯಸಭೆಯಲ್ಲಿ ಚರ್ಚೆಗೆ ಬಂದಿಲ್ಲ, ಇವತ್ತು ಎಲ್ಲಿಯೂ ಕೂಡ ಚರ್ಚೆಗೆ ಬಂದಿಲ್ಲ. ಇವತ್ತು ಅವ್ರ ಮೇಲೆ ಹೇಳ್ತಾರೆ, ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ ರಾಜ್ಯಸಭೆಯಲ್ಲಿ ಅಂತ ಹೇಳ್ತಾರೆ ಅಧಿವೇಶನದಲ್ಲಿ. ನಿಮಗೆ ನಾಚಿಕೆ ಬರಬೇಕಲ್ಲ. ಎಲ್ಲಿ ಕೂಡ ಚರ್ಚೆಗೆ ನಮ್ಮ ಫೈಲೇ ಮುಂದೆ ಹೋಗಿಲ್ಲ. ಆರ್ ಜೆ ಇಂದ register general register of India ಅಲ್ಲಿಂದ ನಮ್ಮ ಫೈಲ್ ಮುಂದೆ ಹೋಗಿಲ್ಲ, ಅಲ್ಲಿ ಚರ್ಚೆಗೆ ಬಂದಿಲ್ಲತ್ತೆ. ಯಾರ ಮೇಲೆ ಗುಬ್ಬಿ ಕೂಡಿಸಿ ಇವತ್ತು ನೀವು ಮಾಡಿರೋ ಮೋಸ, ನೀವು ಮಾಡಿರೋ ಕುತಂತ್ರ. ಇವತ್ತು ಕಲಬುರಗಿಯಲ್ಲಿ ನೀವು ಲೋಕಸಭೆ ಸದಸ್ಯರಾಗಿದ್ದೀರಿ. ಇವತ್ತು ಕಲಬುರಗಿ ಲೋಕಸಭೆ ನಿರ್ಣಾಯಕ ಸ್ಥಾನದಲ್ಲಿರುವಂಥ ಕೋಲಿ ಸಮಾಜದ ಮತಗಳನ್ನು ಪಡೀಲಿಕ್ಕೆ ಇವತ್ತು ನೀವು ಕುತಂತ್ರವನ್ನು ಮಾಡಿ ನಮಗೆ ಮೋಸ ಮಾಡಿ ಮತ ಪಡೆದಿರಿ. ಆದರೂ ನಮಗೆ ಎಸ್ ಟಿ ಮಾಡೋಕೆ ನೀವು ತಯಾರಿಲ್ಲ. ಇವತ್ತು ನಮ್ಮ ಕಲಬುರಗಿ ಉಸ್ತುವಾರಿ ವಹಿಸ್ಕೊಂಡಂಥ ಕಳೆದ ಲೋಕಸಭೆ ಉಸ್ತುವಾರಿ ರವಿಕುಮಾರ್, ಎನ್ ರವಿಕುಮಾರ್ ಅವರು ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳು, ಬಿ ಜೆ ಪಿ ಪಕ್ಷದ ಎಮ್ ಎಲ್ ಸಿ ಅವರು, ಅವರು ಕಲಬುರಗಿ ಲೋಕಸಭೆ ಉಸ್ತುವಾರಿ ವಹಿಸ್ಕೊಂಡವರು. ಇವತ್ತು ಎಲ್ಲಾರು ಪಲಾಯನ ಆಗ್ಯಾರ, ಪತ್ತ ಇಲ್ಲ. ಇವತ್ತು ಕಲಬುರಗಿ ಲೋಕಸಭೆ ಚುನಾವಣೆ ನಡೆದದ ಇಲ್ಲಿ ಕರ್ನಾಟಕದಾಗ. ಇವತ್ತು ಕೋಲಿ ಸಮಾಜ ಎಸ್ ಟಿ ಅವ್ರ ಬಾಯಾಗ ಬರ್ಲಿಕ್ಕೆ ತಯಾರಿಲ್ಲ, ಮಾತಾಡ್ಲಕತ್ತಿಲ್ಲ. ಎಲ್ಲಿ ಹೋಗ್ಯಾರ ಹೋಗ್ಬಿಟ್ರಿ, ಪತ್ತ ಇಲ್ಲ. ಅಂದರೆ ನಮ್ಮ ಜನರಿಗೆ ಮೋಸ ಮಾಡಲಿಕ್ಕೆ ಇವರಿಗೆಲ್ಲ ಏನು ಸಾಕಿದ ಕೌಜ್ ತಂದಂಗೆ ತಂದು ಇವತ್ತು ವಿಠಲ್ ಹೇರೂಜಿಯವ್ರು ಹೇಳ್ತಾ ಇದ್ರು, ಒಂದು ಜಾತಿಯ ಜನರನ್ನು, ಒಂದು ಸಮುದಾಯ ಜನರನ್ನು ಮೋಸ ಮಾಡಲಿಕ್ಕೆ ನಮ್ಮವ್ರಿಗೆ ಮುಂದೆ ಮಾಡ್ತಾರೆ, ಸಾಕಿದ ಕೌಜ್ಗೆ ತಂದಂಗೆ ತರ್ತಾರೆ, ತಂದು ಏನಪ್ಪ ಅಂದ್ರೆ ನಮಗೆ ಮೋಸ ಮಾಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಬಿ ಜೆ ಪಿಯವರು ಇವತ್ತು ಸಾಕಿದ ಕೌಜ್ಗೆ ಎನ್ ರವಿಕುಮಾರ್ ಅವ್ರಿಗೆ ತಂದು ಈ ಕಲಬುರಗಿ ಭಾಗದಲ್ಲಿ ಇವತ್ತು ಕೋಲಿ ಸಮಾಜ ಎಸ್ ಟಿ ಮಾಡ್ತೇವೆ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮ್ಮ ರಕ್ತದಲ್ಲಿ ಬರೆದು ಕೊಡ್ತೇವೆ, ನಿಮಗೆ ಎಸ್ ಟಿ ಮಾಡ್ತೇವೆ ಅಂತ ಹೇಳಿದ್ರಿ ಸ್ವಾಮಿ. ಉಮೇಶ್ ಜಾಧವ್ ಅವರೇ, ರವಿಕುಮಾರ್ ಅವರೇ, ನಿಮ್ಮ ರಕ್ತ ಎಂಥದ್ದು? ನೀವು ರಕ್ತದಾಗ ಬರೆದು ಕೊಡ್ತೀನಿ ಅಂದರೆ ಅದಕ್ಕೆ ಮಾತಿಗೆ ಬೆಲೆನೇ ಇಲ್ಲ. ಆ ನೈತಿಕ ಹೊತ್ತು ನೀವು ಯಾವತ್ತೂ ಬಿ ಜೆ ಪಿ ರಾಜೀನಾಮೆ ಕೊಡಬೇಕಾಗಿತ್ತು. ಇವತ್ತು ಲೋಕಸಭೆ ಸದಸ್ಯ ನಿಮ್ಮ ಕ ಕೈಲಿ ಆಗಿಲ್ಲಪ್ಪ ಅಂದ್ರೆ ನೀವು ಲೋಕಸಭೆ ಕಣದಿಂದ ಹಿಂದೆ ಸರೀರಿ. ಇವತ್ತು ಕೋಲಿ ಸಮಾಜಕ್ಕೆ ಕ್ಷಮೆ ಕೇಳ್ರಿ. ಕೋಲಿ ಸಮಾಜ ಮುಂದೆ ತಪ್ಪಾಗ್ಯದ, ನಾನು ನಿಮ್ಮ ಮಾತು ಕೊಟ್ಟಿದ್ದ ಮಾಡಿಲ್ಲ ಅಂತ ಕ್ಷಮೆ ಕೇಳ್ರಿ, ಮತ ಕೇಳ್ರಿ. ಅದು ಬಿಟ್ಟು ಮತ್ತೊಬ್ಬರ ಮೇಲೆ ಗೂಬೆ ಕೂಡಿಸಿ ನೀವು ಪಾರಾಗಬೇಕಂತ ನರಿ ಬುದ್ಧಿ ಅಂತ ತೋರಿಸ್ತಾ ಇದ್ರಿ, ಇದು ನಡೆಯಲ್ಲ. ಇಂಥ ನರಿ ಬುದ್ಧಿಗೆ ಮಾತಿಗೆ ಮರವಾಗಲು ಕೋಲಿ ಸಮಾಜ ತಯಾರಿಲ್ಲ. ನಮ್ಮಲ್ಲಿರುವಂಥ ಎಲ್ಲ ಯುವಕರು ಪ್ರಜ್ಞಾವಂತರು, ಬುದ್ಧಿವಂತರು. ಇವತ್ತು ಕಲಬುರಗಿಯಲ್ಲಿ ಕೋಲಿ ಸಮಾಜ ನಿರ್ಣಾಯಕ ಕ್ಷೇತ್ರ ಆಗಿರುವಂಥ ಈ ಕಲಬುರಗಿಯಲ್ಲಿ ಕಳೆದ ಲೋಕಸಭೆಯಲ್ಲಿ ನಾವು ತೋರಿಸಿದ್ದೀವಿ.
ಇವತ್ತು ನಿಮಗೆ ಗೆಲ್ಲಿಸಿದ್ದೀವಿ ಕಳೆದ ಲೋಕಸಭೆಯಲ್ಲಿ. ಇವತ್ತು ಅದೇ ನಿರ್ಣಾಯಕವನ್ನು ಇವತ್ತು ಇವತ್ತಿನ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ತೋರಿಸ್ತೀವಿ. ಹ್ಯಾಂಗೆ ತೋರಿಸ್ತೀವಪ್ಪ ಅಂದ್ರೆ umesha jadav ಅವ್ರಿಗೆ ಸೋಲಿಸಿ ಇವತ್ತು ರಾಧಾಕೃಷ್ಣ ದೊಡ್ಡಮನಿಯವ್ರಿಗೆ ಗೆಲ್ಲಿಸಿ ನಿಮಗೆ ಮನೆ ಕಳಿಸೋ ಕೆಲಸ ನಾವು ಮಾಡ್ತೇವೆ ಕೋಲಿ ಸಮಾಜದವ್ರು ಈ ಸಂದರ್ಭದಲ್ಲಿ ಹೇಳಿ. ಏನು ಮಾರ್ಚ್ ಮೊನ್ನೆ ಮಾರ್ಚ್ ಹದಿನಾರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಂದಿರು ಕಲಬುರಗಿ. ಕಳೆದ ಐದು ವರ್ಷದಿಂದ ಅವ್ರ ಭಾಷಣದಾಗ ಹೇಳಿರು ಮೈ ಕೋಲಿ ಸಮಾಜಕ್ಕೂ ಯಾವ್ದು ರಕ್ಕುಂಗ ಅಂತ ಹೇಳಿ, ಯಾವುದೇ ಮಾಡಲಿಲ್ಲ. ಐದು ವರ್ಷ ಮೇಲೆ ಬಂದರು ಮತ್ತೆ ಈಗನೂ ಯಾವ್ದು ಬರಲಿಲ್ಲ, ಅವ್ರಿಗೆ ತರಕ್ ಬರಲಿಲ್ಲ, ನೆನಪು ಬರಲಿಲ್ಲ. ಆದ್ರೆ ನಮ್ಮ ಜನ ಏನು ಹೇಳ್ತಾ ಇದಾರೆ, ಅವ್ರಿಗೆ ನೆನಪು ಯಾಕೆ ಬರಲ್ಲ, ನೆನಪದ, ಆದ್ರೆ ಅವ್ರಿಗೆ ನಾಚಿಕೆ ಬರ್ಲಕತ್ತದ. ಇವ್ರು ಏನು ಸುಳ್ಳು ಭರವಸೆ ಕೊಟ್ಟು ಓಟ್ ತೊಂದಿರಲ್ಲ, ಅವ್ರಿಗೆ ನಾಚಿಕೆ ಬಂದದ, ಅದಕ್ಕೆ ಕೋಲಿ ಸಮಾಜ ಹೆಸರು ಮೋದಿ ಅವರು ತಗೊಂಡಿಲ್ಲ ಅಂತ ನಮ್ಮ ಜನ ಹೇಳ್ತಾ ಇದ್ದಾರೆ ಇವತ್ತು. ಅದಕ್ಕಾಗಿ ನಾವು ಏನು ನಮಗೆ ಮೋಸ ಮಾಡಿರುವಂಥ ಬಿ ಜೆ ಪಿ ಪಕ್ಷಕ್ಕೆ ಕರ್ನಾಟಕ ರಾಜ್ಯದಲ್ಲಿರುವಂಥ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಸುಣಗಾರ, ಬಾರ್ಖೇರ, ಗಂಗಾಮತ ಇಂಥ ಪರ್ಯಾಯ ಪದಗಳಿಂದ ಕರೆಯಲ್ಪಡುವ ನಾವು ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷವನ್ನು ಸೋಲಿಸಿ ಇವತ್ತು ಬಿ ಜೆ ಪಿಯ ಎದುರಾಳಿ ಇವತ್ತು ಅದಕ್ಕೆ ತಕ್ಕಂತೆ ಇರುವಂಥ congrees ಪಕ್ಷಕ್ಕೆ ಗೆಲ್ಲಿಸಿ ಇವತ್ತು ಬಿ ಜೆ ಪಿಯನ್ನು ಕರ್ನಾಟಕದಿಂದ ಓಡಿಸುವ ಕೆಲಸ ಕೋಲಿ ಸಮಾಜ ಮಾಡ್ತದೆ, ನಮಗೆ ಮೋಸ ಮಾಡೋದಕ್ಕೆ ಪಾಠ ಕಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಏನು ಕಲಬುರಗಿ ಲೋಕಸಭೆ ಇವತ್ತು ಅಭ್ಯರ್ಥಿಯಾಗಿರುವಂಥ ರಾಧಾಕೃಷ್ಣ ದೊಡ್ಡಮನಿ ಇವತ್ತು ಅವರಿಗೆ ನಮ್ಮ ಮತಗಳನ್ನು ನೀಡುವ ಮೂಲಕ ಅವರಿಗೆ ಜಯವನ್ನು ತಂದುಕೊಡುವ ಸಲುವಾಗಿ ಇವತ್ತು ಕಲಬುರಗಿ ನಿರ್ಣಾಯಕ.